ಹಲೋ, ಎಲ್ರಿಗೂ ನಮಸ್ಕಾರ. ಪ್ರಭು ಶ್ರೀರಾಮ ತನ್ನ ಜೀವಿತಾವಧಿ ಬದುಕಿರೋ ತನಕನೂ ಕೂಡ ಎಲ್ಲರೂ ನಾವೆಲ್ಲರೂ ಒಂದೇ, ಯಾರಿಗೂ ಕೂಡ ಅನ್ಯಾಯ ಆಗ್ಬಾರ್ದು, ಯಾರೊಬ್ರಿಗೂ ಕೂಡ ತೊಂದರೆ ಆಗ್ಬಾರ್ದು, ನನ್ನಿಂದಾಗಲಂತೂ ಯಾರಿಗೂ ಕೂಡ ಇನ್ನೊಬ್ರಿಗೆ ಅನ್ಯಾಯ ಆಗ್ಬಾರ್ದು, ಇನ್ನೊಬ್ರಿಗೆ ನನ್ನಿಂದ ಯಾರಿಗೂ ಯಾವತ್ತೂ ಕೂಡ ತೊಂದರೆ ಆಗ್ಬಾರ್ದು ಅಂತ ಬದುಕಿದಂತಹ ಮನುಷ್ಯ. ಅದಕ್ಕೆ ಇವತ್ತಿಗೂ ಕೂಡ ಜನ ಅವರನ್ನ ನೆನಪಿಸ್ಕೋತಾರೆ. ಆದ್ರೆ ಈಗ ಅಟ್ ಪ್ರೆಸೆಂಟ್ ಈ ಕಲಿಯುಗದಲ್ಲಿ ಆ ಒಬ್ಬ ಮಹಾನ್ ಭಾವನ ಹೆಸರು ಹೇಳ್ಕೊಂಡು ತುಂಬಾ ಜನ ಒಳ್ಳೆ ಕೆಲ್ಸಗಳ್ನು ಮಾಡ್ತಾವ್ರೆ. ಅದೇ ರೀತಿ ಒಳ್ಳೆ ಕೆಲಸ ಮಾಡೋದ್ಕಿಂತ ಕೆಲವರು ಅವ್ರ ಹೆಸರು ಹೇಳ್ಕೊಂಡು ಸಂಘಗಳನ್ನ ಸ್ಥಾಪನೆ ಮಾಡ್ಕೊಂಡು ಬೇರೆ ಧರ್ಮದವ್ರಿಗೆ ಕಿರುಕುಳ ಕೊಡ್ತಾರೆ. ಅಕಸ್ಮಾತ್ ಅಟ್ ಪ್ರೆಸೆಂಟ್ ಶ್ರೀರಾಮ ಏನಾದ್ರು ನಮ್ಮ ಭಾರತ ದೇಶದಲ್ಲಿ ಇದ್ದಿದ್ರೆ ಇವ್ರು ಯಾರ್ಯಾರು ಹಿಂಗ್ ಮಾಡ್ತಾರ ನೋಡಿ, ಇವ್ರೆಲ್ಲಾರನ್ನೂ ಗಲ್ಗಾಕಿರೋರು. ಯಾಕಂದ್ರೆ ಶ್ರೀರಾಮ ಬದುಕಿದ್ದಂತಹ ಪ್ರತಿಯೊಂದು ದಿವಸನೂ ಇನ್ನೊಬ್ರಿಗೆ ಯಾವತ್ತೂ ಕೂಡ ತೊಂದರೆ ಮಾಡಕ್ ಬಯಸ್ತವ್ರಲ್ಲ. ಅಂಥದ್ರಲ್ಲಿ ಅವ್ರ ಹೆಸರು ಇಟ್ಕೊಂಡು ಸಂಘ ಸಂಸ್ಥೆಗಳನ್ನ ಸ್ಥಾಪನೆ ಮಾಡ್ಕೊಂಡಿರೋರು ಇವತ್ತು ತರ ರೌಡಿಸಮ್ ಮಾಡ್ತಾ ಇದ್ದಾರೆ. ಯಾಕೆ ಇಷ್ಟೆಲ್ಲ ಹೇಳ್ತಾ ಇದ್ದೀನಿ ಅಂದ್ರೆ, ಸುಮಾರು 15 ದಿವಸದಿಂದ ಬೆಳಗಾವಿ ಜಿಲ್ಲೆ ಸವದತ್ತಿ ತಾಲೂಕು ಹುಲಿಕಟ್ಟೆ ಗ್ರಾಮದಲ್ಲಿ ಇರುವಂತ ಒಂದು ಶಾಲೆಯಲ್ಲಿ, ಗೌರ್ಮೆಂಟ್ ಶಾಲೆಯಲ್ಲಿ ಮಕ್ಕಳು ದಿನ ಹೋದಂಗೆ ಶಾಲೆಗೆ ಹೋಗಿರ್ತಾರೆ. ಅವತ್ತು ಕೂಡ ಶಾಲೆಗೆ ಹೋಗ್ತಾರೆ. ಏನು ಊಟದ ಸಮಯದಲ್ಲಿ ಎಲ್ಲರೂ ಕೂಡ ಈಚೆಗೆ ಬಂದು ನೀರ್ ಕುಡಿಬೇಕಾದಂತ ಒಂದು ಸಂದರ್ಭದಲ್ಲಿ ಆ ನೀರ್ ಪೂರ್ತಿ ಸ್ಮೆಲ್ಲು ಏನಂತ ಗೊತ್ತಾಗ್ಲಿಲ್ಲ. ಆಲ್ಮೋಸ್ಟ್ 11 ಜನ ವಿದ್ಯಾರ್ಥಿಗಳು ಆ ನೀರ್ನ ಸೇವನೆ ಮಾಡ್ಬಿಟ್ಟಿರ್ತಾರೆ. ಸೇವನೆ ಮಾಡಿ ಕೆಲವೇ ಕ್ಷಣಗಳಲ್ಲಿ ಅವರೆಲ್ಲರೂ ಕೂಡ ಅಸ್ವಸ್ಥರಾಗಿ ಬಿದ್ದೋಗ್ತಾರೆ. ಆಮೇಲೆ ಯಾರು ನೀರ್ ಕುಡಿಯೋದಕ್ಕೆ ಹೋಗೋದಿಲ್ಲ. ಈ 11 ಜನನ ಸವದತ್ತಿ ತಾಲೂಕಿನ ಒಂದು ಆಸ್ಪತ್ರೆಗೆ ಸೇರ್ಸಿರ್ತಾರೆ. ಎಲ್ಲರೂ ಕೂಡ ದೇವ್ರ ದಯೆಯಿಂದ ಎಲ್ಲರೂ ಕೂಡ ಬದುಕುಳಿತಾರೆ. ಏನಾಗಿದೆ ಅಂತ ಗೊತ್ತಾಗ ಬಂದು ಹುಡುಕ್ ನೋಡಿದಾಗ ಆ ಒಂದು ನೀರಿನ ಟ್ಯಾಂಕಿ ಪಕ್ಕದಲ್ಲಿ ಒಂದು ವಿಷದ ಬಾಟ್ಲಿ ಇರುತ್ತೆ. ಅದನ್ನ ಗಮನಿಸಿದಂತಹ ಶಾಲೆಯ ಮುಖ್ಯೋಪಾಧ್ಯಾಯರು ಸುಲೇಮಾನ್ ಗೋರಿನಾಯ್ಕ್ ಅಂತ ಇವರು ಆ ಸವದತ್ತಿ ತಾಲೂಕಿನ ಪೊಲೀಸ್ ಸ್ಟೇಷನ್ಗೆ ಹೋಗಿ ಒಂದು ಕಂಪ್ಲೇಂಟ್ ದಾಖಲೆ ಮಾಡ್ತಾರೆ. ಏನಂತ, ಮಕ್ಕಳನ್ನ ಕೊಲ್ಲೋದಕ್ಕೆ ಯಾರೋ ಕುಡಿಯೋ ನೀರಿಗೆ ವಿಷ ಹಾಕಿದ್ದಾರೆ. ಆಮೇಲೆ ಸವದತ್ತಿ ಪೊಲೀಸ್ ಸ್ಟೇಷನ್ ಅವರು ಈ ಒಂದು ಕಂಪ್ಲೇಂಟ್ ನ ತಗೊಂಡು ಕೇಸ್ ಫೈಲ್ ಮಾಡಿ ವಿಚಾರಣೆ ಸ್ಟಾರ್ಟ್ ಮಾಡಿದಾಗ 3 ಆರೋಪಿಗಳನ್ನ ಬಂಧಿಸ್ತಾರೆ. ಯಾರು ಅಂದ್ರೆ ಅದೇ ಗ್ರಾಮದ ಯುವಕರಾದಂತಹ ಸಾಗರ ಪಾಟೀಲ. ಈ ಪುಣ್ಯಾತ್ಮ ಬಂದು ಆ ಸವದತ್ತಿ ತಾಲೂಕಿಗೆ ಶ್ರೀರಾಮ ಸೇನೆಯ ಅಧ್ಯಕ್ಷ. ಈ ಶ್ರೀರಾಮ ಸೇನೆದ್ದು ಯಾರು ಸ್ಥಾಪನೆ ಮಾಡಿದ್ದಾರೆ ಅಂದ್ರೆ ಪ್ರಮೋದ್ ಮುತಾಲಿಕ್ ಅನ್ನೋ ಒಬ್ಬ ಅವರು karnataka ರಾಜ್ಯದಲ್ಲಿ ಶ್ರೀರಾಮ ಸೇನೆ ಅಂತ ಸ್ಥಾಪನೆ ಮಾಡಿದ್ದಾರೆ. ಇದು ಪ್ರತಿಯೊಂದು ತಾಲೂಕುಗಳು ತನ್ನ ಬ್ರಾಂಚ್ಗಳನ್ನ ಹೊಂದಿದೆ. ಅದೇ ರೀತಿ ಸವದತ್ತಿ ತಾಲೂಕಿನಲ್ಲೂ ಒಂದು ಬ್ರಾಂಚ್ ಹೊಂದಿದೆ. ಆ ಬ್ರಾಂಚಿಗೆ ಈ ಸಾಗರ ಪಾಟೀಲ ಅನ್ನೋನು ಅಧ್ಯಕ್ಷ ಆಗಿರ್ತಾನೆ. ಮತ್ತೆ ಇವನ ಸಂಬಂಧಿಯಾದಂತಹ ನಾಗನಗೌಡ ಪಾಟೀಲ ಅನ್ನೋನು ಕೂಡ ಇವನ್ ಜೊತೆ ಸೇರ್ಕೊಂಡಿರ್ತಾನೆ. ಮತ್ತೆ ಈ ಸಾಗರ ಪಾಟೀಲ ಅನ್ನೋ ಡ್ರೈವರ್ ಒಬ್ಬ ಇರ್ತಾನೆ, ಕೃಷ್ಣ ಮಾದರ ಅಂತ. ಈ 3 ಜನ ಸೇರ್ಕೊಂಡು ಈ ಕೆಟ್ಟ ಕೆಲಸ ಮಾಡಿರ್ತಾರೆ. ಯಾಕೆ ಏನು ಅಂತ ವಿಚಾರಿಸಿದಾಗ ಪೊಲೀಸ್ನವ್ರಿಗೆ ಒಂದು ದೊಡ್ಡ ಶಾಕ್ ಆದಿರುತ್ತೆ. ಏನಂದ್ರೆ ಈ ಶಾಲೆಯ ಮುಖ್ಯೋಪಾಧ್ಯಾಯ ಸುಮಾರು 10-12 ವರ್ಷದಿಂದಲೂ ಮುಸಲ್ಮಾನರಾಗಿರ್ತಾರೆ. ಸುಲೇಮಾನ್ ಗೋರಿ ನಾಯ್ಕ್ ಅನ್ನೋರು ಮುಖ್ಯೋಪಾಧ್ಯಾಯರಾಗಿರ್ತಾರೆ. ಈ ಒಂದು ಕೋಮುವಾದಿ ಮನಸ್ಥಿತಿ ಇದ್ದಂತಹ ಸಾಗರ್ ಪಾಟೀಲ ಏನ್ ಮಾಡ್ತಾನೆ, ಈ ಮುಸಲ್ಮಾನನ್ನ ನಮ್ಮ ಊರಿಂದ ಹೊರಗಾಕ್ಬೇಕು, ಏನಾದ್ರೂ ಮಾಡಿ ಹೊರಗಾಕ್ಬೇಕಲ್ಲ ಅಂತ ಅಂದ್ಬಿಟ್ಟು ಈ ಒಂದು ಕೆಟ್ಟ ಕೆಲಸ ಮಾಡೋಕ್ ಮುಂದಾಗ್ತಾನೆ. ಈ ಒಂದು ಕೆಟ್ಟ ಕೆಲಸ ಮಾಡೋಕೆ ಅದೇ ಇವನ್ ಸಂಬಂಧಿ ಆಗಿದ್ದಂತ ನಾಗರಗೌಡ ಪಾಟೀಲ ಮತ್ತು ಇವನ್ ಕಾರ್ ಡ್ರೈವರ್ ಆಗಿದ್ದಂತ ಕೃಷ್ಣ ಮಾದ್ರಂಗೆ ಹೇಳಿ ಒಂದು ವಿಷದ ಬಾಟ್ಲು ತರ್ಸ್. ಕೃಷ್ಣ ಮಾದ್ರನ್ಗೆ ಈ ಒಂದು ಕೆಲಸ ಮಾಡಕ್ ಇಷ್ಟ ಇರಲ್ಲ. ಆದ್ರೆ ಈ ಕೃಷ್ಣ ಮಾದರ ಒಬ್ಬ ಹಿಂದುಳಿದ ಜಾತಿಯವನಾಗಿರ್ತಾನೆ. ಇವನು ಒಬ್ಬ ಮೇಲ್ಜಾತಿ ಯುವತಿನ ಲವ್ ಮಾಡ್ತಾ ಇರ್ತಾನೆ. ಈ ವಿಷಯ ಈ ಸಾಗರ ಪಾಟೀಲ ಅನ್ನೋನಿಗೆ ಗೊತ್ತಿರ್ತದೆ. ಈ ವಿಷಯನ ನೀನ್ ನನ್ಗೆ ಸಪೋರ್ಟ್ ಮಾಡ್ಲಿಲ್ಲ ಅಂದ್ರೆ ಈ ಊರವ್ರಿಗೆಲ್ಲ ಹೇಳಿ ನಿನ್ನ ಊರಿಂದ ಬಹಿಷ್ಕಾರ ಮಾಡಿಸ್ತೀನಿ ಅಂತ ಎದುರಿಸಿರ್ತಾನೆ. ಅದಕ್ಕೆ ಎದುರ್ಕೊಂಡು ಈ ಸಾಗರ ಕೃಷ್ಣ ಮಾದರ ಅನ್ನೋನು ಈ ಸಾಗರ ಪಾಟೀಲನ್ ಜೊತೆ ಈ ಒಂದ್ ಕೆಟ್ಟ ಕೆಲಸ ಮಾಡೋಕ್ ಕೈ ಜೋಡಿಸ್ತಾನೆ. ಆಮೇಲೆ ಇವ್ರಿಬ್ರು ಹೋಗಿ ವಿಷ ತಗೊಂಡ್ಬರ್ತಾರೆ. ಆದ್ರೆ ಸ್ಕೂಲ್ ಒಳಗಡೆ ಹೋಗಿ ಇವರೇ ಹಾಕಿದ್ರೆ ಡೌಟ್ ಬರುತ್ತಲ್ಲ, ಅದಕ್ಕಾಗಿ ಅಲ್ಲೊಬ್ಬ ಅದೇ ಸ್ಕೂಲಿನ ವಿದ್ಯಾರ್ಥಿ, ಅವನ ಹೆಸರು ಎಲ್ಲೂ ಡಿಸ್ಕ್ಲೋಸ್ ಮಾಡಿಲ್ಲ, ಬಟ್ ಅವನು ಒಳ್ಳೆ ಹುಡುಗನೇ ಆಗಿರ್ತಾನೆ, ಸ್ವಲ್ಪ ಮುಗ್ಧ, ಇಷ್ಟು ತಿಳುವಳಿಕೆ ಇಲ್ದಂತ, ಜಾಸ್ತಿ ತಿಳುವಳಿಕೆ ಇಲ್ದಂತಹ ಒಬ್ಬ ಹುಡುಗ. ಅವನನ್ನ ಕರೆದ್ಬಿಟ್ಟು ಚಾಕ್ಲೇಟ್ ಕೊಟ್ಟು ಒಂದ್ 500 ರೂಪಾಯಿ ದುಡ್ಡು ಕೊಟ್ಬಿಟ್ಟು, ಈ ತಗೋ ಇದು ನೀರ್ಗೆ ಹಾಕು ಅಂತ ಕೊಡ್ತಾರೆ. ಅವನೋಗಿ ಹಾಕ್ಬಿಡ್ತಾನೆ. ಆಮೇಲೆ ವಿಚಾರಣೆ ಮಾಡೋಕಂತ ಟೈಮಲ್ಲಿ ಆ ಹುಡ್ಗ ಹೇಳ್ಬಿಡ್ತಾನೆ, ನಾನೇ ಹಾಕಿದ್ದು, ನನ್ಗೆ ಹಿಂಗೆ ಹಿಂಗೆ ಚಾಕ್ಲೇಟ್ ಕೊಟ್ಟು ಇದ್ ಮಾಡಿದ್ರು ಅದಕ್ಕೆ ಹಾಕ್ಬಿಟ್ಟೆ ಅಂತ. ಆಮೇಲೆ ಇವ್ರನ್ನ ಅರೆಸ್ಟ್ ಮಾಡಿದಾಗ ಗೊತ್ತಾಗುತ್ತೆ, ಯಾಕೆ ಅಂದ್ರೆ ನಾನು ಅವಾಗ್ಲೇ ಹೇಳ್ದಂಗೆ ಈ ಒಂದು ಶಾಲೆಗೆ 12-13 ವರ್ಷದಿಂದ ಒಬ್ಬ ಮುಸಲ್ಮಾನರು ಮುಖ್ಯೋಪಾಧ್ಯಾಯರಾಗಿರ್ತಾರಲ್ಲ, ಅದು ಈ ಸಾಗರ ಪಾಟೀಲನ್ಗೆ ಆಗ್ತಿರೋಲ್ಲ. ಇವನು ಹೆಂಗಾದ್ರು ಮಾಡಿ ಊರಿಂದ ಓಡಿಸ್ಬಿಡ್ಬೇಕಲ್ಲ, ಅದಕ್ಕೋಸ್ಕರ ಇವನು ವಿಷ ಹಾಕಿ ಮಕ್ಳು ಯಾರಾದ್ರೂ ಸತ್ರೆ ಅದು ಆ ಮುಖ್ಯೋಪಾಧ್ಯಾಯನ ಮೇಲೆ ಬರ್ತದೆ, ಅವಾಗ ಅವನನ್ನು ಊರಿಂದ ಓಡಿಸ್ಬಿಡ್ಬೋದು ಅಂತ ಒಂದು ಪ್ಲಾನ್ ಮಾಡ್ಕೊಂಡು ಇದೊಂದು ಮಾಡ್ತಾನೆ. ಬಟ್ ಅದು ಸಕ್ಸಸ್ ಆಗಲ್ಲ. ದೇವ್ರ ದಯೆಯಿಂದ ಆ ವಿದ್ಯಾರ್ಥಿಗಳೆಲ್ಲ ಪಾರಾಗ್ತಾರೆ. ಇವ್ರು 3 ಜನನ ಅರೆಸ್ಟ್ ಮಾಡ್ತಾರೆ. ಇವ್ನ್ ನೋಡಿ ಹೆಂಗಿದೆ ಮನಸ್ಥಿತಿ ಅಂದ್ರೆ, ನಮ್ಮ ಹಿಂದೂ ಜನಗಳು ಸತ್ರು ಪರವಾಗಿಲ್ಲ, ಒಬ್ಬ ಮುಸಲ್ಮಾನಿಗೆ ಮಾತ್ರ ತೊಂದರೆ ಆಗ್ಬೇಕು ಅನ್ನೋ ಮೈಂಡ್ ಸೆಟ್. ಈ ಮೈಂಡ್ ಸೆಟ್ ತುಂಬಿದವ್ರು ಯಾರು? ಇವರು ಗುರುಗಳಾದಂತಹ ಪ್ರಮೋದ್ ಮುತಾಲಿಕ್ ಅವರು. ನಾನು ಯಾಕೆ ಈ ಮಾತು ಹೇಳ್ತೀನಿ ಅಂದ್ರೆ, ಆ ಅಪ್ಪ ಎಲ್ಲೇ ಹೋದ್ರು ಕೂಡ ಒಂದು ಹೇಟ್ ಸ್ಪೀಚೇ ಮಾಡೋದು ಬೇರೆ ಧರ್ಮದವ್ರನ್ನ, ಅದ್ರಲ್ಲೂ ಮುಸಲ್ಮಾನರನ್ನ ಟಾರ್ಗೆಟ್ ಇಟ್ಕೊಂಡೆ ಇವರು ದ್ವೇಷ ಭಾಷಣವನ್ನ ಮಾಡ್ತಿರ್ತಾರೆ. ಅವರಿಂದ ಪ್ರೇರೇಪಿತರಾದಂತಹ ಈ ಡರ್ಟಿ ಫೆಲೋ ಈ ಸಾಗರ್ ಪಾಟೀಲ ಈ ಒಂದ್ ಇಂಥ ಒಂದ್ ಕೆಲ್ಸಕ್ಕೆ ಕೈ ಹಾಕಿರ್ತಾನೆ. ಇವತ್ತು ಆ ಮಕ್ಳೇನಾದ್ರು 11 ಜನ ಮಕ್ಳು ಅಸ್ವಸ್ಥರಾದವ್ರು ಸತ್ತಿದ್ರೆ, ಒಬ್ಬ ಸತ್ತಿದ್ರು ಯಾರು ಹೊಣೆ ಆಗ್ತಿದ್ದವ್ರು? ಪ್ರಮೋದ್ ಮುತಾಲಿಕ್ ಅವ್ರೆ ನೀವು ಹೊಣೆ ಆಗ್ತಿದ್ರ? ಎಲ್ಲೋದ್ರು ದ್ವೇಷ ಭಾಷಣ ಮಾಡ್ತಿರಲ್ಲ, ನಿಮ್ಮಿಂದ ಪ್ರೇರೇಪಿತರಾಗಿಂತಹ ನಿಮ್ಮ ಚೇಲಾಗಳು ಇವರೆಲ್ಲ. ಇವತ್ತು ನಮ್ಮ ಹಿಂದೂ ಮಕ್ಕಳು ವಿಷ ಕುಡಿದು ಆಸ್ಪತ್ರೆಗೆ ಸೇರೋದಕ್ಕೆ ಕಾರಣ ಯಾರು? ನೀವೇ. ಇಂಡೈರೆಕ್ಟ್ ಆಗಿ ಅಲ್ಲ, ಡೈರೆಕ್ಟ್ ಆಗಿ ನೀವೇ ಕಾರಣ ಆಗ್ತೀರ. ನಾನು ಯಾಕೆ ಇದನ್ನ ಹೇಳ್ತಿದ್ದೀನಿ ಅಂದ್ರೆ, ಯಥಾ ರಾಜ ತಥಾ ಪ್ರಜಾ ಅನ್ನಂಗೆ ತಮ್ಮ ಗುರುಗಳು ಹೇಗಿರ್ತಾರೋ ಅವ್ರ ಶಿಷ್ಯಂದ್ರು ಹಂಗೆ ಇರ್ತಾರೆ. ನಿಮ್ಮನ್ನ ನೋಡಿ ಫಾಲೋ ಮಾಡಿ ಬೆಳೆದಿರುವಂತಹ ಬುದ್ಧಿಗಳು ಇವ್ರದ್ದೆಲ್ಲ. ಇವತ್ತು ಪಹಲ್ಗಾಮ್ ಅಟ್ಯಾಕ್ ಆಯ್ತು. ಪಹಲ್ಗಾಮ್ ಅಟ್ಯಾಕ್ ಮಾಡ್ದವನ್ಗೂ ಈ ಒಂದು ವಿಷ ಹಾಕಿದ್ದಾನಲ್ಲ ಇವನ್ ಸಾಗರ್ ಪಾಟೀಲ್ ಅನ್ನೋನು, ಸವದತ್ತಿ ಶ್ರೀರಾಮ್ ಸೇನೆ ಅಧ್ಯಕ್ಷ, ಅವ್ರಿಗೂ ಇವ್ರಿಗೂ ಏನು ವ್ಯತ್ಯಾಸ? ಇಬ್ರು ಉಗ್ರರೇ, ಇಬ್ರು ಮೈಂಡ್ ಸೆಟ್ ಒಂದೇ. ಏನು, ತಮ್ಮ ಆಪೋಸಿಟ್ ಅಲ್ಲಿ ಇರುವಂತಹ ಧರ್ಮದವ್ರು ಸಾಯ್ಬೇಕು. ಆದ್ರೆ ಇವನ್ ಕೇಸ್ ನೋಡಿ, ನಮ್ಮವ್ರ ಸತ್ರ ಪರವಾಗಿಲ್ಲ, ಆಪೋಸಿಟ್ ಅಲ್ಲಿ ಇರೋನಿಗೆ ತೊಂದರೆ ಆಗ್ಬೇಕು ಅನ್ನೋನು. ಇವನು ಆ ಉಗ್ರರ್ಗಿನ್ನ ಒಂದ್ ಲೆವೆಲ್ ಜಾಸ್ತಿ ಇದ್ದಾನೆ ಇವನು. ಇವನ್ ಖಂಡಿತವಾಗ್ಲೂ ಮೊನ್ನೆ ಪ್ರಜ್ವಲ್ ರೇವಣ್ಣನ್ ಕೊಟ್ರಲ್ಲ ಶಿಕ್ಷೆ, ಅದೇ ತರ ಒಂದ್ ದೊಡ್ಡ ಶಿಕ್ಷೆ ಕೊಡ್ಬೇಕು ಅವ್ನಿಗೆ. 11 ಜನ ಮಕ್ಕಳು ಸತ್ತಿದ್ರೆ ಅವ್ರಿಗೇನು ಗೊತ್ತೇ ಇಲ್ಲ ಪಾಪ. ಅಂಥವ್ರನ್ನ ಇವನು ಸಾಯ್ಸಕ್ ಹೋಗಿದ್ದಾನೆ ಅಂದ್ರೆ ಯಾವ ತರ ಇರ್ಬೋದು ಇವ್ರ ಮನಸ್ಥಿತಿಗಳು. ಇವತ್ತು ಮಾತೇ ಆಡ್ತಾ ಇಲ್ಲ ಸೋಕಾಲ್ಡ್ ಹಿಂದೂ ಹೀರೋಸ್ಗಳು karnataka ದಲ್ಲಿ. ಈ ಅಕಸ್ಮಾತ್ ಇದೇ ಒಂದ್ ಕೆಲಸ ಅದೇ ಆ ಶಾಲಾ ಶಿಕ್ಷಕನೇ, ಮುಖ್ಯೋಪಾಧ್ಯಾಯನೇ ಅಥವಾ ಬೇರೆ ಯಾರೋ ಮುಸಲ್ಮಾನ್ರೇ ಮಾಡ್ಬಿಟ್ಟಿದ್ರೆ ಇವತ್ತು karnataka ರಾಜ್ಯದ BJP ಘಟಕ, ಈ ಸೋಕಾಲ್ಡ್ ಶ್ರೀರಾಮ್ ಸೇನೆ, ಬಜರಂಗ್ ದಳ, ಅವ್ನ್ ಎತ್ತಗೋದ ಅವನು ಪುನೀತ್ ಕೆರೆಹಳ್ಳಿ, ಮತ್ತೆ ಇನ್ನೊಬ್ಬ ಹೆಂಗ್ಪುಂಗ್ಲಿ ಅಂತ ಒಬ್ರು ಇದಾರಲ್ಲ, ಎಲ್ಲೋರು ಯಾರು ಒಬ್ರು ಮಾತಾಡಲ್ಲ. ಯಾಕಂದ್ರೆ ನಮ್ಮವ್ರು ತಪ್ಪು ಮಾಡಿರೋದಿಲ್ಲ, ಹಿಂದೂಗಳೇ ತಪ್ಪು ಮಾಡಿರೋದಲ್ವಾ, ಅದಕ್ಕೆ ಇವ್ರು ಯಾರು ಮಾತಾಡಲ್ಲ. ಇವ್ರು ಏನಿದ್ರು ಮಾತಾಡೋದು ಆಪೋಸಿಟ್ ಧರ್ಮದವ್ರ ಏನೋ ಕೆಟ್ಟ ಕೆಲಸ ಮಾಡ್ರು ಅಷ್ಟೇ ಮಾತಾಡೋದು. ತಮ್ಮ ಧರ್ಮದವ್ರು ಏನೇ ಕೆಟ್ಟ ಕೆಲಸ ಮಾಡ್ರು ಇವ್ರಿಗೆಲ್ಲರಿಗೂ ಸರಿನೇ ಕಾಣಿಸುತ್ತೆ, ಅದಕ್ಕೆ ಯಾರು ಮಾತಾಡಲ್ಲ. ಏನ್ ಮಾಡೋರು ಇವತ್ ಸತ್ತಿದ್ರೆ ಯಾರು ಹೊಣೆ ಆಗ್ತಿದ್ರು? ಏನೋ ದೇವ್ರ ದಯೆಯಿಂದ ಅವ್ರು ಬದುಕಿದ್ದಾರೆ, ಓಕೆ. ಆದ್ರೂ ಇವ್ರು ಖಂಡನೆ ಅಂತೂ ಮಾಡ್ತಿಲ್ವಲ್ಲ, ಅರೆಸ್ಟ್ ಮಾಡಿ ಆ ನನ್ ಮಗನ್ ಒದ್ದು ಒಳಗಾಕಿ ಅಂತ. ಎಲ್ರು ಕೂಡ ಸೈಲೆಂಟ್, ಗಪ್ಚುಪ್. ಮಿಸ್ಟರ್ ವಿಜಯೇಂದ್ರ ಅವರು ಹೋರಾಡ್ತಾರೆ ಹೋರಾಡ್ತಾರೆ, ಇಡೀ karnataka ಸುತ್ತ ಓಡಾಡ್ತಾವ್ರೆ. ಈ ವಿಚಾರಗಳೆಲ್ಲ ನಿಮ್ಗೆ ಗೊತ್ತಾಗಲ್ವಾ? ಗೊತ್ತಾಗದೆ ಏನು ಸನ್ಮಾನ್ಯ ಮುಖ್ಯಮಂತ್ರಿಗಳೇ ಪೋಸ್ಟ್ ಮಾಡೋರೆ ಈ ವಿಷಯವಾಗಿ. ಇಂಥವನ್ನೆಲ್ಲ ಗಮನಿಸ್ತಲೇ ಇರುವಂತಹ ದಡ್ರಂತೂ ಅವರಲ್ಲ. ಅಂತ ದಡ್ರಾಗಿದ್ರೆ ರಾಜಕೀಯದಲ್ಲಂತೂ ಮುಂದುವರಿಯಕ್ಕಾಗಲ್ಲ. ಇವೆಲ್ಲ ವಿಷಯ ಅವ್ರಿಗೆ ಗೊತ್ತಿರ್ತದೆ, ಬಟ್ ಆದ್ರೂ ಮಾತಾಡೋದು ಯಾಕಂದ್ರೆ ಮಾಡಿರೋದು ಶ್ರೀರಾಮ್ ಸೇನೆಯ ತಾಲೂಕು ಅಧ್ಯಕ್ಷ ಅಲ್ವಾ ಪ್ರಮೋದ್ ಮುತಾಲಿಕ್ ಅವರು. ಈ ಗಣೇಶನ ಹಬ್ಬ ಬರೋದ್ನೇ ಕಾಯ್ತಾ ಇರ್ತಾರೆ. ಯಾಕಂದ್ರೆ ಈ ಚಾಮರಾಜನಗರದಲ್ಲಿ ಈದ್ಗಾ ಮಸೀದಿಲಿ ಗಣೇಶನ್ ಕೂರಿಸ್ಬೇಕು, ನಾವು ನಮ್ ಜಾಗ ಜಗಳ ಮಾಡ್ಬೇಕು ಅನ್ನೋ ಒಂದು ಮೈಂಡ್ ಸೆಟ್ ಅಲ್ಲಿ ಬಂದ್ಬಿಡ್ತಾರೆ. ಎಲ್ಲೋದ್ರಿ ಸಾಹೇಬ್ರೆ ನೀವು? ನಿಮ್ ಶಿಷ್ಯನೇ ಮಾಡಿರೋದು ಈ ಗನಂದಾರಿ ಕೆಲ್ಸನ. ಇಂಥವ್ರನ್ನೆಲ್ಲ ನೀವ್ ಏನೋ ಒಂದು ಒಳ್ಳೆ ಕೆಲ್ಸ ಮಾಡಿ ಅದಕ್ಕೆ ಎಲ್ರು ಸಪೋರ್ಟ್ ಮಾಡ್ತಾರೆ, ಎಲ್ರು ಜೈ ಅಂತಾರೆ. ಅಂತ ಮಹಾನ್ ಭಾವನ ಹೆಸರಿಕೊಂಡು ನೀವಿಂಥ ದರಿದ್ರ ಕೆಲ್ಸಗಳು ಮಾಡಿದ್ರೆ ಯಾರ್ರೀ ಹೊಣೆ? ಇವತ್ತು ವಿಷ ಹಾಕ್ದವನು ನಾಳೆ ಚಾಕು ತಗೊಂಡು ತಿವಿಯಲ್ಲ ಅನ್ನೋದು ಹೆಂಗೆ? ಇವತ್ತು ಇವನು ಈ ಮಕ್ಳಿಗೆ ವಿಷ ಹಾಕಿ ಯಾರೋ ಒಬ್ಬನು ಓಡಿಸ್ಬೇಕು ಅಂತ ಮಾಡಿರೋದು. ಬಟ್ ಅಲ್ಲಿ ಸಾಯ್ತಿದ್ದವ್ರು ಯಾರು? ನಮ್ಮ ಹಿಂದೂ ಮಕ್ಳೇ ತಾನೆ. ಅವನ್ಗ ಆ ಊರಲ್ಲಿ ಆ ಒಬ್ಬ ಮುಖ್ಯೋಪಾಧ್ಯಾಯ ಇರೋಕೆ ಇಷ್ಟ ಇಲ್ಲ ಅಂದ್ರೆ ಮೇಲ್ಮನವಿ ಕೊಟ್ಟು ದೊಡ್ಡ ದೊಡ್ಡ ಅಧಿಕಾರಿಗಳಿಗೆ ಕಂಪ್ಲೇಂಟ್ ಕೊಟ್ಟು ಇವ್ರನ್ನ ಬೇರೆ ಕಡೆಗೆ ಹಾಕ್ಸಿ ಅಂತ ಏನೋ ಒಂದು ಹೇಳ್ಬೋದಿತ್ತು. ಅಲ್ಲಿ ಓದುವಂತ ವಿದ್ಯಾರ್ಥಿಗಳಿಗೆ ಆ ಗುರುಗಳಿಂದ ತೊಂದರೆ ಆಗಿಲ್ಲ, ಅವ್ರ ಪೋಷಕರಿಗೆ ತೊಂದರೆ ಆಗಿಲ್ಲ. ಇವನ್ಯಾರ ವೇಸ್ಟ್ ಫೆಲೋ ಇವನು, ಇವನಿಗೆ ಬುದ್ಧಿ ಅಂತೂ ತಲೆಯಲ್ಲಿಲ್ಲ. ಬುದ್ಧಿ ಇದ್ದಿದ್ರೆ ಇಂಥ ಕೆಲಸ ಮಾಡ್ತಿರ್ಲಿಲ್ಲ ಯಾರನ್ನು. ತಲೆಯಲ್ಲಿ ಬುದ್ಧಿ ಇಲ್ದಲ್ಲೇ ಇರೋರೇ ಇಂಥ ಕೆಲಸ ಮಾಡೋದು. ಅಂಥವನ್ಗೆ ಅಧ್ಯಕ್ಷ ಸ್ಥಾನ, ಶ್ರೀರಾಮ ಸೇನೆ ಅಧ್ಯಕ್ಷ, ಆ ಶ್ರೀರಾಮನ್ಗೆ ಅವಮಾನ ಮಾಡ್ತೀರಾ ನೀವು ಈ ಇಂಥ ಕೆಲಸ ಮಾಡ್ಬಿಟ್ಟು. ಆ ಶ್ರೀರಾಮ ಏನೋ ಇದ್ದಿದ್ರೆ ನಿಮ್ನೆಲ್ಲಾರ್ನು ನೇಣ್ಗ್ ಹಾಕ್ಬಿಟ್ರು ಅವನು ಇಂಥ ಕೆಲಸ ಮಾಡಿರೋದು ನೋಡಿ. ನಾನ್ ನಿಮ್ಗೆ ಹೇಳೋದೇನಂದ್ರೆ, ನಿಮ್ಮಷ್ಟು ದೊಡ್ಡವನಲ್ಲ, ಇನ್ನೂ ಚಿಕ್ಕವನು. ನಿಮ್ಮನ್ನು ಫಾಲೋ ಮಾಡೋ ಅಂಥವ್ರಿಗೆ ಒಂದು ಒಳ್ಳೆ ವಿಷಯ ತಿಳಿಸ್ಕೊಡಿ. ಶ್ರೀರಾಮಚಂದ್ರ ದೊಡ್ಡ ದೊಡ್ಡ ವಿಷಯಗಳನ್ನ ಸಾರೋನೆ. ಯಾವತ್ತೂ ಕೂಡ ಒಬ್ರನ್ನ ಕೊಲೆ ಮಾಡಿ, ಒಬ್ರಿಗೆ ಅನ್ಯಾಯ ಮಾಡಿ, ಒಬ್ರಿಗೆ ಕಿರುಕುಳ ಕೊಡಿ ಅಂತ ಅವ್ನು ಯಾವತ್ತೂ ಹೇಳ್ದವನಲ್ಲ. ನೀವ್ ಹೇಳ್ತಾ ಇದ್ದೀರಾ, ಅವನ ಬಗ್ಗೆ ತಿಳ್ಕೊಂಡಿದ್ದೀರಾ ಹೆಂಗೆ? ಅಥವಾ ಸುಮ್ಮನೆ ದುಡ್ಡಿಗೋಸ್ಕರ ಒಂದು ಸಂಘ ಸಂಸ್ಥೆ ಸ್ಥಾಪನೆ ಮಾಡ್ಕೊಂಡು ಜೀವನ ಮಾಡ್ತಾ ಇದ್ದೀರಾ? ಭಾಳ ಬಾಳೋದ್ಕಿನ್ನ ಎಲ್ಲಾನು ಒಂದು ಹೋಗಿ ಫ್ಯಾಕ್ಟ್ರಿಗೆ ಹೋಗಿ ದುಡ್ರಿ ಸೆಕ್ಯೂರಿಟಿ ಆಗಿ. ಜನ ಬಡವರು ದುಡಿತಾವ್ರೆ, ಕಷ್ಟಬಿದ್ದು ಇನ್ನೊಬ್ರಿಗೆ ಅನ್ಯಾಯ ಮಾಡಬಾರ್ದು ಅಂತ. ನೀವ್ ಯಾಕೆ ಇನ್ನೊಬ್ರಿಗೆ ತೊಂದರೆ ಕೊಡೋಕ್ಕೋಸ್ಕರನೇ ಈ ಸಂಘ ಸಂಸ್ಥೆಗಳನ್ನ ಸ್ಥಾಪನೆ ಮಾಡ್ಕೊಂಡಿದ್ದೀರಾ? ನನ್ಗಂತೂ ಗೊತ್ತಿಲ್ಲ. ಇವತ್ತೇನಾದ್ರೂ ಆ ಮಕ್ಕಳಲ್ಲಿ ಒಬ್ರು ಸತ್ತಿದ್ರು ನಿಮ್ಮನ್ನು ಅರೆಸ್ಟ್ ಮಾಡ್ಬೇಕಿತ್ತು. ಯಾಕೆ ಹೇಳಿ? ನೀವೇ ಕಾರಣ ಅಲ್ಲ, ನೀವೇ ಹುಟ್ಟಾಕ್ತಂತಹ ಮರಿಗಳು ಇವರೆಲ್ಲ. ಇವ್ರು ಮುಂದಕ್ಕೆ ಇನ್ನೂ ದೊಡ್ಡದಾಗಿ ಬೆಳೀತಾರೆ, ಅಂದ್ರೆ ಒಳ್ಳೆ ರೀತಿಲಲ್ಲ, ಕೆಟ್ಟ ರೀತಿಲಿ. ಇವ್ರ ಕೈಗಳಿಗೇನೋ ಗಂಧಕ ಕೊಟ್ಬಿಟ್ರೆ ಅದ ಇರೋ ಪರ ಮುಸಲ್ಮಾನರನ್ನೆಲ್ಲ ಸಾಯಿಸಿ. ಈ ದೇವ್ರನ್ನ ಹೆಸರು ಇಟ್ಕೊಂಡು ಯಾಕ್ರಪ್ಪ ಅಂತ ಒಳ್ಳೆ ದೇವ್ರಗಳಿಗೂ ಕೆಟ್ಟ ಹೆಸರು ತರ್ತೀರ ನೀವು? ನಿಮ್ಮ ಹೆಸರು ಇಟ್ಕೊಳ್ಳಿ, ಯಾಕೆ ತಾಕತ್ತಿಲ್ವಾ? ಯಾಕೆ ನೀವು ಅಷ್ಟು ಒಳ್ಳೆಯವ್ರಲ್ವಾ? ಒಳ್ಳೆಯವ್ರ ಹೆಸರು ಇಟ್ಕೊಂಡು ಕೆಟ್ಟ ಕೆಲಸ ಯಾಕೆ ಮಾಡಕ್ ಹೋಗ್ತೀರಾ? ಒಳ್ಳೆಯವ್ರ ಹೆಸರು ಇಟ್ಕೊಂಡು ಒಳ್ಳೆ ಕೆಲಸ ಮಾಡಿ. ಶ್ರೀರಾಮನ ಹೆಸರು ಇಟ್ಕೊಂಡು ಅವ್ರೆಷ್ಟು ಜನಗಳಿಗೆ ಸಹಾಯ ಮಾಡಿದ್ರು ಅಷ್ಟು ಜನಗಳಿಗೆ ನೀವು ಸಹಾಯ ಮಾಡಿ. ನಿಮ್ಮಿಂದಾಗಿ ಇನ್ನೂ 40 ಜನ ಅಥವಾ ಇನ್ನೂ 100 ಜನ ಬುದ್ಧಿ ಕಲಿತಾರೆ. ನೀವು ಶ್ರೀರಾಮನ ಹೆಸರು ಇಟ್ಕೊಂಡು ರಾವಣನ ಕೆಲಸ ಮಾಡಕ್ ಹೋಗ್ತೀರಲ್ರಿ ಮುತಾಲಿಕ್ ಸಾಹೇಬ್ರೆ. ನಿಮ್ ಶಿಷ್ಯಂದ್ರಿಗೆ ಏನ್ ಹೇಳ್ಕೊಟ್ಟಿದ್ರ ನೀವು? ಹಿಂಗೆ ಹೇಳ್ಕೊಟ್ಟಿದ್ದೀರಾ ನಮ್ಮ ಹಿಂದೂಗಳನ್ನ ಸಾಯಿಸ್ಬಿಟ್ಟು ಅದನ್ನ ಮುಸಲ್ಮಾನರ ಮೇಲೆ ತಂದಾಕಿ ಅಂತ? ಜಸ್ಟ್ ಒಬ್ಬ ಮುಸಲ್ಮಾನ ಮುಖ್ಯೋಪಾಧ್ಯಾಯ ಆಗಿದ್ದಾನೆ ಅಂತ ಅಲ್ಲಿ ಮುಖ್ಯೋಪಾಧ್ಯಾಯ ಇಷ್ಟೆಲ್ಲ ಆಗಿರೋದು. ಆ ಒಂದು ಶಾಲೆಯಲ್ಲಿ ಇರುವಂತಹ ಹಿಂದೂ ಶಿಕ್ಷಕರಿಗೆ ಆ ಮುಖ್ಯೋಪಾಧ್ಯಾಯ ಮುಸಲ್ಮಾನ ಮುಖ್ಯೋಪಾಧ್ಯಾಯನಿಂದ ತೊಂದರೆ ಆಗಿಲ್ಲ. ಅಲ್ಲಿರುವಂತಹ ಹಿಂದೂ ವಿದ್ಯಾರ್ಥಿಗಳಿಗೆ ಮುಸಲ್ಮಾನ ಮುಖ್ಯೋಪಾಧ್ಯಾಯನಿಂದ ತೊಂದರೆ ಆಗಿಲ್ಲ. ಅಲ್ಲಿರುವಂತ ಊರಿನ ಯಾರೋ ವೇಸ್ಟ್ ಬಾಡಿ ತಲೆಯಲ್ಲಿ ಬುದ್ಧಿ ಇಲ್ದಲೇ ಇರೋನ್ಗೆ ಅವನೊಬ್ಬ ತೊಂದರೆ ಅವ್ರು ತೊಂದರೆ ಮಾಡಕ್ ಹೋಗಿರಲ್ಲ. ತೊಂದರೆ ಮಾಡಂಗಿದ್ರೆ ಇವ್ರು ಊರವ್ರು ಯಾವತ್ತೂ ಹೊಡೆದು ಕಳ್ಸಿರೋರು. ಅವ್ರಿಗೆ ತೊಂದರೆ ಮಾಡ್ದಲೇ ಇರೋದಕ್ಕೆ 12-13 ವರ್ಷದಿಂದ ಒಂದ್ ಊರಲ್ಲಿ ಇದ್ದಾರೆ ಅಂದ್ರೆ ಅವ್ರು ಅಷ್ಟೇ ಹೆಸರು ಮಾಡಿದ್ದಾರೆ, ಮಕ್ಳಿಗೆ ಒಳ್ಳೆ ವಿದ್ಯಾಭ್ಯಾಸ ಕಲಿಸ್ತಿದ್ದಾರೆ ಅಂತ ಅರ್ಥ.
ಇವನು ಇವಾಗ ಯಾವಾಗೋ ಅರ್ಧ ಬರ್ಧ ಬೆಂದು ವಾಟ್ಸಪ್ ಯೂನಿವರ್ಸಿಟಿಲಿ ವಿಷಯ ತಿಳ್ಕೊಂಡು ಮುಸಲ್ಮಾನ ವಿರೋಧಿಯಾಗಿ ಬೆಳೆದಿರುವಂತಹ ಒಬ್ಬ ವೇಸ್ಟ್ ಬಾಡಿ. ಆ ಸವದತ್ತಿ ಪೊಲೀಸ್ ಸ್ಟೇಷನ್ ಅವ್ರಿಗೆ ಕೈ ಮುತ್ ಕೇಳ್ಕೊತೀನಿ, ನನ್ನ ಮಗನ್ ಬೂಟ್ ಕಾಲಲ್ಲಿ ಒದ್ದು ಇನ್ನೊಂದ್ಸತಿ ಇವನು ಆ ಶ್ರೀರಾಮನ ಹೆಸರು ಹೇಳ್ಕೊಂಡು ಇಂಥ ಕೆಲಸ ಮಾಡಬಾರ್ದು. ಹಂಗೆ ಬುದ್ಧಿ ಕಲ್ಸಿ ನನ್ನ ಮಗಂಗೆ ಹೇಳ್ತೀನಿ. ನಮಸ್ಕಾರ.